ಎಲ್ಲರಿಗೂ ನನ್ನ ನಮಸ್ಕಾರಗಳು. ಪ್ರಚಲಿತ ಶೈಕ್ಷಣಿಕ ಕಾರ್ಯಕ್ರಮಗಳು Video-01. ಇದು B R C coordinator, M D M, ಬಿಸಿ ಊಟ ಅಧಿಕಾರಿಗಳು, ಒಂದು ವಿಷಯ ಪರಿವೀಕ್ಷಕರು, Subject Inspector, E C O ಮತ್ತು ಬಿ ಆರ್ ಪಿಗಳಿಗಾಗಿ ಈಗ ಪರೀಕ್ಷೆ ಇದೆಯಲ್ಲ, ಆ ಪರೀಕ್ಷೆಗಳಿಗಾಗಿ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇದು ಪ್ರಚಲಿತ ಶೈಕ್ಷಣಿಕ ಕಾರ್ಯಕ್ರಮಗಳು ಅನ್ನುವಂಥ ಒಂದು ವಿಷಯ ಇದೆ. ಬೋಧನಾ ಶಾಸ್ತ್ರ, ಪ್ರಚಲಿತ ಶೈಕ್ಷಣಿಕ ಕಾರ್ಯಕ್ರಮಗಳ ಬಗ್ಗೆನೂ ಕೂಡ ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಹೀಗಾಗಿ ಆ ಪ್ರಶ್ನೆಗಳಿಗೆ ಸಂಬಂಧಪಟ್ಟಿರುವಂತಹ ಹನ್ನೆರಡು ಪ್ರಶ್ನೆಗಳ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಪ್ರಶ್ನೆಗಳನ್ನ ನೋಡಿ ಹಾಗೆ ಅವುಗಳ ಉತ್ತರವನ್ನ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ರಾಷ್ಟ್ರೀಯ ಶಿಕ್ಷಣ ನೀತಿ ಎನ್ ಇ ಪಿ ಎರಡ್ ಸಾವಿರದ ಇಪ್ಪತ್ತು ಯಲ್ಲಿನ ಪ್ರಮುಖ ಉದ್ದೇಶ ಯಾವುದು ಅಂತಕ್ಕಂಥ ಪ್ರಶ್ನೆ ಇದೆ. ಆಪ್ಷನ್ಗಳನ್ನ ನೋಡ್ತಾ ಹೋಗೋಣ. ಮೊದಲನೇ ಆಪ್ಷನ್ ಕೇವಲ ಉಚಿತ ಶಿಕ್ಷಣ ಒದಗಿಸುವುದು, ಎರಡನೇ ಆಪ್ಷನ್ ಕೇವಲ ಪದವಿ ಮಟ್ಟದ ಶಿಕ್ಷಣ ಸುಧಾರಿಸುವುದು, ಮೂರನೇದು ಸಮಗ್ರ ಹಾಗೂ ಬಹು ಆಯಾಮದ ಕಲಿಕೆ ಕಲಿಕೆಯ ವ್ಯವಸ್ಥೆ ರೂಪಿಸುವುದು, ಡಿ ಆಪ್ಷನ್ ಕೇವಲ ಅಂದ್ರೆ ವಿದೇಶಿ ಭಾಷೆಗಳಲ್ಲಿ ಶಿಕ್ಷಣವನ್ನು ನೀಡುವುದು. ಸೂಕ್ತವಾದಂತ ಉತ್ತರ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಸರಿಯಾದಂತ ಉತ್ತರವನ್ನು ನೋಡ್ತಾ ಹೋಗೋಣ. ಸರಿಯಾದ ಉತ್ತರ ಯಾವುದಾದ್ರು ಉತ್ತರ ಸಿ, ಸಮಗ್ರ ಹಾಗೂ ಬಹು ಆಯಾಮದ ಕಲಿಕೆಯ ವ್ಯವಸ್ಥೆಯ ರೂಪಿಸುವುದು ಅನ್ನುವಂತ ಉತ್ತರ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆಯನ್ನು ನೋಡೋಣ. ಎರಡನೇ ಪ್ರಶ್ನೆ ಏನಿದೆ ಅಂತಕ್ಕಂಥ ನೋಡ್ತಾ ಹೋದಾಗ ಇಲ್ಲಿ ಎರಡನೇ ಪ್ರಶ್ನೆ, ಸರ್ವ ಶಿಕ್ಷಣ ಅಭಿಯಾನ ಎಸ್ ಎಸ್ ಎ ಆರಂಭವಾದ ವರ್ಷ ಯಾವುದು ಅಂತ ಪ್ರಶ್ನೆ ಇದೆ. ಹಾಗಾದ್ರೆ ಅವುಗಳ ಆಪ್ಷನ್ಗಳನ್ನು ನೋಡೋಣ. ಹತ್ತೊಂಬತ್ ನೂರ ತೊಂಬತ್ತೆಂಟು, ನೆಕ್ಸ್ಟ್ ಆಪ್ಷನ್ ಎರಡ್ ಸಾವಿರದ ಒಂದು, ನೆಕ್ಸ್ಟ್ ಆಪ್ಷನ್ ಎರಡ್ ಸಾವಿರದ ಐದು, ನೆಕ್ಸ್ಟ್ ಆಪ್ಷನ್ ಡಿ ಎರಡ್ ಸಾವಿರದ ಹತ್ತು. ಆದರೆ ಸರಿಯಾದ ಉತ್ತರ ಯಾವುದಂದ್ರೆ ಡಿ ಆಪ್ಷನ್ ಬಿ ಆಪ್ಷನ್ ಎರಡ್ ಸಾವಿರದ ಒಂದು, ಅಂದ್ರೆ ಎಸ್ ಎಸ್ ಎ ಸರ್ವ ಶಿಕ್ಷಣ ಅಭಿಯಾನ ಪ್ರಾರಂಭಿರ್ತ ಪ್ರಾರಂಭಿಸಿರ್ತಕ್ಕಂಥದ್ದು ಎರಡ್ ಸಾವಿರ ಒಂದನೇ ಇಸ್ವಿಯಲ್ಲಿ ಅಂತ. ಈಗ ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಬೇಟಿ ಬೇಟಿ ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಯಾವುದು ಅಂತ ಆಪ್ಷನ್ಗಳನ್ನು ನೋಡೋಣ. ಮಹಿಳೆಯರ ಉದ್ಯೋಗಾವಕಾಶ ಹೆಚ್ಚಿಸುವುದು, ಎರಡು ಬಿ ಆಪ್ಷನ್ ಬಾಲಕಿಯರ ಶಿಕ್ಷಣ ಮತ್ತು ಸುದೀರ್ಘ ಬದುಕಿಗೆ ಉತ್ತೇಜನ ನೀಡುವುದು, ಸಿ ಆಪ್ಷನ್ ಬಾಲಕರ ಶಿಕ್ಷಣ ಉತ್ತೇಜಿಸುವುದು, ಡಿ ಆಪ್ಷನ್ ಹಿರಿಯ ನಾಗರಿಕರ ಶ್ರೇಯೋಭಿವೃದ್ಧಿಯಾಗಿ. ಸರಿಯಾದ ಉತ್ತರ ಬಿ ಇದು ಬಾಲಕಿಯರ ಶಿಕ್ಷಣ ಮತ್ತು ಸುದೀರ್ಘ ಬದುಕಿಗೆ ಉತ್ತೇಜನವನ್ನು ನೀಡತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್, ನಾಲ್ಕನೇ ಕ್ವಶನ್, ರಾಷ್ಟ್ರೀಯ ಸಾಧಾರಣ ಸುಧಾರಣಾ ಶಿಕ್ಷಣ ಮಿಷನ್, ರಾಷ್ಟ್ರೀಯ ಸುಧಾರಣಾ ಶಿಕ್ಷಣ ಮಿಷನ್ ಸುಧಾರಣಾ ಶಿಕ್ಷಣ ಮಿಷನ್ ಸಮಗ್ರ ಶಿಕ್ಷಣ ಅಭಿಯಾನ ಯಾವ ಶಾಲಾ ಮಟ್ಟದಲ್ಲಿ ಶಿಕ್ಷಣವನ್ನ ಒಳಗೊಂಡಿದೆ? ಯಾವ ಶಾಲಾ ಮಟ್ಟದ ಶಿಕ್ಷಣವನ್ನ ಒಳಗೊಂಡಿದೆ ಅಂತ ಕೇಳಿದ್ರೆ ಆಪ್ಷನ್ ಪ್ರಾಥಮಿಕ ಶಿಕ್ಷಣ, ಮಾಧ್ಯಮಿಕ ಶಿಕ್ಷಣ, ಹಿರಿಯ ಪ್ರಾಥಮಿಕ ಶಿಕ್ಷಣ, ಡಿದು ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಏನಿದೆ? ಡಿ ಆಪ್ಷನ್ ಮೇಲಿನ ಎಲ್ಲವೂ ಅಂತ. ಅಂದ್ರೆ ಮಾಧ್ಯಮಿಕ ರಾಷ್ಟ್ರೀಯ ಸಾಧ ಸುಧಾರಣಾ ಶಿಕ್ಷಣ ಮಿಷನ್ ಪ್ರಾಥಮಿಕ, ಮಾಧ್ಯಮಿಕ ಮತ್ತು ಹಿರಿಯ ಪ್ರೌಢ ಅಂದ್ರೆ ಎಲ್ಲ ಮೇಲಿನ ಎಲ್ಲವೂ ಸರಿಯಾದಂತ ಉತ್ತರ. ಐದನೇ ಕ್ವಶನ್ ಅನ್ನ ನೋಡೋಣ. ಐದನೇ ಕ್ವಶನ್ ಕ್ವಶನ್ ದಲ್ಲಿ ನಾವು ಪ್ರಶ್ನೆಯನ್ನ ಓದ್ತಾ ಹೋಗೋಣ. R T E R T E Act ಎರಡ್ ಸಾವಿರದ ಒಂಬತ್ತು ಅಡಿ ಯಾವ ವಯಸ್ಸಿನ ಮಕ್ಕಳಿಗೆ ಶಿಕ್ಷಣ ಹಕ್ಕು ಕೊಡಲಾಗಿದೆ ಅಂತ ಪ್ರಶ್ನೆ. ಆಪ್ಷನ್ ಗಳನ್ನ ನೋಡ್ತಾ ಹೋಗೋಣ. ಮೂರರಿಂದ ಹದಿನೆಂಟು ವರ್ಷ, ಬಿ ಆಪ್ಷನ್ ಆರರಿಂದ ಹದಿನಾಲ್ಕು ವರ್ಷ, ಸಿ ಆಪ್ಷನ್ ಐದರಿಂದ ಹದಿನೈದು ವರ್ಷ, ಡಿ ಆಪ್ಷನ್ ಆರರಿಂದ ಹದಿನೆಂಟು ವರ್ಷ. ಸರಿಯಾದ ಉತ್ತರ ಇಲ್ಲಿ ಬಿದು ಆರರಿಂದ ಹದಿನಾಲ್ಕು ವರ್ಷ ಅನ್ನುವಂತ ಉತ್ತರ ಸರಿ ಉತ್ತರ. ಇನ್ನು ಐದನೇ ಪ್ರಶ್ನೆಯನ್ನು ನೋಡೋಣ. ಮಿಡ್ ಡೇ ಮೀಲ್ ಸ್ಕೀಮ್ ಬಿಸಿ ಊಟ ಯೋಜನೆ ಆರಂಭಗೊಂಡ ವರ್ಷ ಯಾವುದು? ಎರಡು ಹತ್ತೊಂಬತ್ ನೂರ ತೊಂಬತ್ತು, ಬಿ ಆಪ್ಷನ್ ಹತ್ತೊಂಬತ್ ನೂರ ತೊಂಬತ್ತೈದು, ಸಿ ಆಪ್ಷನ್ ಎರಡು ಸಾವಿರ, ಡಿ ಆಪ್ಷನ್ ಎರಡ್ ಸಾವಿರದ ನಾಲ್ಕು. ಸರಿಯಾದ ಉತ್ತರ ಯಾವುದಂದ್ರೆ ಬಿ ಆಪ್ಷನ್ ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ. ಇದು ಕರ್ನಾಟಕ ಅಂತಿಲ್ಲ, ಟೋಟಲ್ ಆಗಿ ಮಿಡ್ ಡೇ ಮೀಲ್ ಸ್ಕೀಮ್ ಅಂದ್ರೆ ಬಿಸಿ ಊಟ ಯೋಜನೆಯನ್ನ ಆರಂಭಗೊಂಡಿರ್ತಕ್ಕಂಥ ವರ್ಷ ಯಾವುದು ಅಂದ್ರೆ ಹತ್ತೊಂಬತ್ ನೂರ ತೊಂಬತ್ತೈದು ಅಂತಕ್ಕಂಥದ್ದು. ಏಳನೇ ಪ್ರಶ್ನೆಗೆ ಹೋಗೋಣ. ಆ ಏಳನೇ ಪ್ರಶ್ನೆಯನ್ನು ನೋಡೋಣ. ಸ್ಕಿಲ್ ಇಂಡಿಯಾ ಮಿಷನ್ ಉದ್ದೇಶ ಏನು ಅಂತ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಕೇವಲ ಪದವಿ ಶಿಕ್ಷಣವನ್ನು ಉತ್ತೇಜಿಸುವುದು, ಆಪ್ಷನ್ ಬಿ ಉದ್ಯೋಗ ಅವಕಾಶವನ್ನು ಹೆಚ್ಚಿಸುವಂತಹ ಕೌಶಲ್ಯ ತರಬೇತಿ ನೀಡುವುದು, ಆಪ್ಷನ್ ಸಿ ಕೇವಲ ಸಾರ್ವಜನಿಕ ಕೆಲಸದ ಅವಶ್ಯಕತೆ, ಆಪ್ಷನ್ ಡಿ ಕೇವಲ ಉದ್ಯಮವನ್ನು ಬೆಂಬಲಿಸುವುದು. ಸರಿಯಾದ ಉತ್ತರ ಬಿದು ಉದ್ಯೋಗಾವಕಾಶವನ್ನು ಹೆಚ್ಚಿಸುವಂತಹ ಕೌಶಲ್ಯ ತರಬೇತಿ ನೀಡುವುದು. ಇನ್ನು ಎಂಟನೇ ಪ್ರಶ್ನೆ, National Achievement Survey N A S ಉದ್ದೇಶ ಯಾವುದು ಅಂತ ಪ್ರಶ್ನೆ ಇದೆ. ಆಪ್ಷನ್ಗಳನ್ನು ನೋಡುತ್ತಾ ಹೋಗೋಣ. ಶಿಕ್ಷಕರ ಆಯ್ಕೆ ಪರೀಕ್ಷೆ ನಡೆಸುವುದು, ಬಿ ಆಪ್ಷನ್ ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಧನೆಯನ್ನು ಅಳೆಯುವುದು, National Achievement Survey N A S the ಉದ್ದೇಶ. ಇನ್ನು ಸಿದು ಶಾಲೆಗಳ ಭದ್ರತಾ ಪರಿಶೀಲನೆ, ಡಿ ಆಪ್ಷನ್ ಕ್ರೀಡಾ ಸಾಧನೆ ಪರಿಶೀಲನೆ. ಇವುಗಳಲ್ಲಿ ಸರಿಯಾದ ಉತ್ತರ ಬಿದು ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಧನೆಯನ್ನ ಅಳೆಯುವುದು ಅಂತಕ್ಕಂಥ ಉತ್ತರ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಒಂಬತ್ತನೇ ಪ್ರಶ್ನೆ, ಆಪರೇಷನ್ ಡಿಜಿಟಲ್ ಬೋರ್ಡ್ ಯೋಜನೆಯ ಉದ್ದೇಶ ಏನು ಅಂತ ಕೇಳಿದ್ದಾರೆ. ಪಠ್ಯಪುಸ್ತಕ ಮುದ್ರಣ ಮಾಡುವಂಥದ್ದು, ಶಾಲೆಗಳಲ್ಲಿ ಡಿಜಿಟಲ್ ಬಾಕ್ಸ್ ಬೋರ್ಡ್ಗಳನ್ನ ಸ್ಥಾಪನೆ, ಕ್ರೀಡಾ ಸಾಮಗ್ರಿಗಳ ವಿತರಣೆ, ಇಲ್ಲಿ ಆರೋಗ್ಯ ಶಿಬಿರ ಆಯೋಜನೆ. ಸರಿಯಾದ ಉತ್ತರ ಬಿದು ಶಾಲೆಗಳಲ್ಲಿ ಡಿಜಿಟಲ್ ಬ್ಲಾಕ್ ಬೋರ್ಡ್ಗಳ ಸ್ಥಾಪನೆಯನ್ನು ಮಾಡುವಂಥದ್ದು ಸರಿಯಾದಂತ ಉತ್ತರ. ಇನ್ನ ಹತ್ತನೇ ಪ್ರಶ್ನೆಯನ್ನು ನೋಡೋಣ. ಸಮಗ್ರ ಶಿಕ್ಷಣ ಯೋಜನೆ ಅಡಿ ಯಾವುದು ಸೇರಿರುತ್ತದೆ ಕೆಳಗಿನವುಗಳಲ್ಲಿ ಅಂತ. ಒಂದನೇದು ಸರ್ವ ಶಿಕ್ಷಣ ಅಭಿಯಾನ, ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನ, ಟೀಚರ್ ಎಜುಕೇಶನ್, ಮೇಲಿನ ಎಲ್ಲವೂ ಅಂತಿದೆ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದಿಲ್ಲಿ? ಡಿ ಆಪ್ಷನ್ ಮೇಲಿನ ಎಲ್ಲವೂ ಅಂತಕ್ಕಂಥದ್ದು ಸಮಗ್ರ ಶಿಕ್ಷಣ ಯೋಜನೆಯಡಿಯಲ್ಲಿ ಸೇರಿರ್ತಕ್ಕಂಥದ್ದು ಅಂತ. ನೆಕ್ಸ್ಟ್, ಈಗ ಮುಂದಿನ ಪ್ರಶ್ನೆ ಹನ್ನೊಂದನೇ ಪ್ರಶ್ನೆ. ಹನ್ನೊಂದನೇ ಪ್ರಶ್ನೆ, ಪಿ ಎಂ ಇ ವಿಧ ವಿದ್ಯಾ ಯೋಜನೆಯ ಮುಖ್ಯ ಭಾಗ ಯಾವುದು? ಪಿ ಎಂ ಇ ವಿದ್ಯಾ ಯೋಜನೆಯ ಮುಖ್ಯ ಭಾಗ ಯಾವುದು? ಆಪ್ಷನ್ ಎ ಕ್ರೀಡೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಆರೋಗ್ಯ, ಸಿ ಇದು ಡಿಜಿಟಲ್ ಶಿಕ್ಷಣ ಪ್ಲಾಟ್ಫಾರ್ಮ್, ಡಿ ಇದು ಉದ್ಯೋಗ ವ್ಯವಸ್ಥೆ. ಸರಿಯಾದ ಉತ್ತರ ಸಿ ಇದು ಡಿಜಿಟಲ್ ಶಿಕ್ಷಣ ಫಾರ್ಮ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಪಿ ಎಂ ಇ ವಿಧಾ ವಿದ್ಯಾ ಯೋಜನೆ ಅನ್ನುವಂಥದ್ದು. ಇನ್ನು ಕೊನೆಯ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ, ದೀಕ್ಷಾ ಪ್ಲಾಟ್ಫಾರ್ಮ್ ಯಾವ ವಿಭಾಗಕ್ಕೆ ಸಂಬಂಧಿಸಿದೆ? ಈ ಕೆಳಗಿನವುಗಳಲ್ಲಿ ದೀಕ್ಷಾ ಪ್ಲಾಟ್ಫಾರ್ಮ್ ಅಂತಕ್ಕಂಥ ಯಾವ ವಿಭಾಗಕ್ಕೆ ಸಂಬಂಧಿಸಿದೆ ಅಂತಕ್ಕಂಥದ್ದು. ಆಪ್ಷನ್ ಗಳನ್ನ ನೋಡ್ತಾ ಹೋಗೋಣ. ಮೊದಲನೇದೇನಿದೆ, ಕೃಷಿ ಇದೆ, ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಎರಡನೇ ಆಪ್ಷನ್ ಆರೋಗ್ಯ ಅಂತಿದೆ, ಮೂರನೇದು ಶಿಕ್ಷಣ, ನಾಲ್ಕನೇದು ಸಂಸ್ಕೃತಿ. ಹಾಗಾದ್ರೆ ಇವುಗಳಲ್ಲಿ ಸರಿಯಾದ ಉತ್ತರ ಯಾವುದು? ಸಿ ಆಪ್ಷನ್ ಶಿಕ್ಷಣ ಅನ್ನುವಂತ ಉತ್ತರ ಸರಿಯಾದ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು ಈ B R C coordinator, mid day meal, subject inspector ಇರ್ತಕ್ಕಂಥ BRP ಆಗಲಿ, ಇ ಸಿ ಒ ಪರೀಕ್ಷೆಗಳಿಗಾಗಿ ವಿವಿಧ ಪ್ರಶ್ನೆಗಳ ಒಂದು ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ ಅಂತ ಹೇಳುತ್ತಾ, ಇಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳಿಗೆ ನಾನು ಸೂಕ್ತವಾದ ಉತ್ತರವನ್ನ ಆಯ್ಕೆ ಮಾಡಿ ವಿಡಿಯೋವನ್ನ ಮಾಡಿದ್ದೇನೆ. ಇದರ ಬಗ್ಗೆ ತಮ್ಮದು ಏನಾದರೂ ಅನಿಸಿಕೆ ಇದ್ದರೆ ಅಥವಾ ಉತ್ತರಗಳೇನಾದರೂ ಬದಲಾವಣೆ ಇದ್ರೂ ಕೂಡ ತಾವು ನನಗೆ ಮಾಹಿತಿಯನ್ನ ಕೊಡಿ. ತಾವು ಕೂಡ ಮತ್ತೊಂದ್ಸಲ ಈ ಉತ್ತರಗಳನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ, ಈ ಒಂದು ಉತ್ತರಗಳನ್ನ ನನ್ನ ವಿಡಿಯೋಗಳನ್ನ ನೋಡಿರುವ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳು.